ನಮಸ್ಕಾರ ವೀಕ್ಷಕರೇ, News four kannadaಕ್ಕೆ ಸ್ವಾಗತ. ನಾನ್ ಸತೀಶ್ ಹೊಸಹಳ್ಳಿ. ಕೇಂದ್ರ ಸರ್ಕಾರದಲ್ಲಿ ಇದುವರೆಗೆ ಮೋದಿಯವರು ನಡೆದದ್ದೇ ದಾರಿ, ಆನೆ ನಡೆದದ್ದೇ ದಾರಿ ಅಂತ ಮೋದಿ ನಾನು ಹೇಳಿದ್ದೇ ಆಗ್ಬೇಕು, ನಾನು ಏನ್ ಹೇಳ್ತೇನೆ ಅದು ಮಾತ್ರ ಕೇಳ್ಬೇಕು, ನೀವ್ ಹೇಳಿದ್ದನ್ನ ನಾನ್ ಕೇಳಲಿಕ್ಕಿಲ್ಲ ಅನ್ನೋ ರೀತಿಯಲ್ಲಿ ವರ್ತಿಸಿದ್ರು. ಅವ್ರು ಯಾವುದೇ ನಿಯಮವನ್ನ ಜಾರಿಗೆ ತಂದ್ರೆ, ಯಾವುದೇ ರೂಲ್ನ ಜಾರಿಗೆ ತಂದ್ರೆ ಅದನ್ನ ಪ್ರತಿಯೊಬ್ಬರು ಫಾಲೋ ಮಾಡಲೇಬೇಕಿತ್ತು. ಆದ್ರೆ ಈಗ ಏನಪ್ಪಾ ಆಗ್ತಾ ಇದೆ, ಮೋದಿ ಅವರು ಹೇಳಿದ್ದೆಲ್ಲವೂ ಕೂಡ ನಡೆಯುತ್ತಾ ಅಂದ್ರೆ ಖಂಡಿತ ಇಲ್ಲ. ಯಾಕೆಂದ್ರೆ ಇದು ಸಮ್ಮಿಶ್ರ ಸರ್ಕಾರ. ಹಾಗಾಗಿ ಕೇವಲ ಇನ್ನೂರ ನಲವತ್ತು ಸೀಟುಗಳನ್ನ ಗೆದ್ದಿರ್ತಕ್ಕಂಥ ಬಿಜೆಪಿಗೆ ಅನಿವಾರ್ಯವಾಗಿ ಚಂದ್ರಬಾಬು ನಾಯ್ಡು ಮತ್ತೆ ನಿತೀಶ್ ಕುಮಾರ್ ಜೊತೆ ಒಡನಾಟವನ್ನು ಇಟ್ಕೊಳ್ಳೇಬೇಕು. ಇದನ್ನೇ ವೀಕ್ನೆಸ್ ಆಗಿ ತಿಳ್ಕೊಂಡಿರ್ತಕ್ಕಂಥ ಚಂದ್ರಬಾಬು ನಾಯ್ಡು ಅವರು this is the pay back time ಅಂತ ಹೇಳ್ತಾರೆ. ಇದು ವಾಪಸ್ ಕೊಡ್ತಕ್ಕಂಥ ಟೈಮ್ ಇದು ನಿಮಗೆ. ಇಷ್ಟು ದಿವಸ ನೀವು ನಮ್ಮಿಂದ ತಗೊಂಡಿದ್ದೀರಾ, ಈಗ ವಾಪಸ್ ಕೊಡಿ ಅನ್ನೋ ರೀತಿಯಲ್ಲಿ ಅವರು ತಮ್ಮ ಬೇಡಿಕೆಗಳ ಪಟ್ಟಿಯನ್ನ ಕೇಂದ್ರದ ಮುಂದಿಡ್ತಾ ಇದ್ದಾರೆ. ಅದು ಕೇವಲ ಪಟ್ಟಿಯನ್ನು ಮಾತ್ರ ಇಟ್ಟು ಸುಮ್ಮನಾಗ್ತಾ ಇಲ್ಲ. ಒಂದು ಪಟ್ಟಿ ಕೊಟ್ಟಿದ್ದಪ್ಪ ಅವ್ರು ಹೇಳ ಇದ್ ಮಾಡ್ತಾರೆ ಬಿಡು ಅಂತ. ಬದಲಾಗಿ ಆ ಪಟ್ಟಿಯನ್ನ ಕೊಟ್ಟು ಚಂದ್ರಬಾಬು ನಾಯ್ಡು ಅವರು ಸುಮ್ಮನಾಗ್ಲಿಲ್ಲ. ಬದಲಾಗಿ ಆ ಪಟ್ಟಿಯಲ್ಲಿ ಏನ್ ಕೊಟ್ಟಿದ್ದೇನೆ ಬೇಡಿಕೆ, ಆ ಬೇಡಿಕೆಯನ್ನ ಇದೇ ಬಜೆಟ್ ಅಲ್ಲಿ ನೀವು ಅನೌನ್ಸ್ ಮಾಡ್ಬೇಕು. ಯಾವುದೇ ಕಾರಣಕ್ಕೂ ಬೇಡಿಕೆಯನ್ನ ತಿರಸ್ಕರಿಸುವಂತಿಲ್ಲ. ನೀವು ಈ ಬೇಡಿಕೆಯನ್ನ ಈಗಲೇ ಈ ಬಜೆಟ್ ಅಲ್ಲೇ ಅನೌನ್ಸ್ ಮಾಡ್ಬೇಕು ನಮಗೆ. ಯಾವುದೇ ಕಾರಣಕ್ಕೂ ನಾನು ಮುಂದೆ ಕೊಡ್ತೀನಿ ಆಮೇಲೆ ಕೊಡ್ತೀನಿ ಅಂತ ಕತೆಗಳ ನಂತರ ಹೇಳುವಂತಿಲ್ಲ ಅನ್ನೋ ಮಾತುಗಳನ್ನು ಹೇಳುವ ಮುಖಾಂತರ ನಮ್ಮ ಬೇಡಿಕೆ ಈಡೇರಿಸಬೇಕು ಅನ್ನೋ ಒಂದು ಪಟ್ಟಿಯನ್ನ, ಅದು ಪುಟಗಟ್ಟಲೆ ಪಟ್ಟಿ ಅಂತ ತಕ್ಷಣ ಯಾವ್ದೋ ಸಣ್ಣ ಪಟ್ಟಿ ಕೊಟ್ಟಿರೋದಲ್ಲ, ಪುಟಗಟ್ಟಲೆ ಬೇಡಿಕೆಗಳನ್ನ ಮುಂದಿಡ್ತಾ ಇದ್ದಾರೆ ಕೇಂದ್ರ ಸರ್ಕಾರದ ಮುಂದೆ. ಜೊತೆಗೆ ನೋಡಿ, ಇದು ಹೇಗೆ ಅಂತಂದ್ರೆ ಅವ್ರು ಕೇಳ್ತಿರ್ತಕ್ಕಂಥ ಸಣ್ಣ ಪುಟ್ಟ ಬೇಡಿಕೆಗಳು ಯಾವಿಲ್ಲ ಇದರಲ್ಲಿ. ಅವ್ರು ಕೇಳ್ತಿರ್ತಕ್ಕಂಥ ಬೇಡಿಕೆಗಳೆಲ್ಲ ನೋಡಿ, ಪೋ ಪೋಲಾವರಂ ನೀರಾವರಿ ಯೋಜನೆ ಅನುಷ್ಠಾನ ಮಾಡ್ಲೇಬೇಕು ನೀವು. ಜೊತೆಗೆ ದುಗ್ಗರಾಜ ಪಟ್ಟಣ ಪಟ್ಟಣದಲ್ಲಿ ದುಗ್ಗರಾಜ ಪಟ್ಟಣದಲ್ಲಿ ಇರ್ತಕ್ಕಂಥ ಬಂದರು ಅಭಿವೃದ್ಧಿಗೆ ನೀವು ಹಣವನ್ನು ಬಿಡುಗಡೆ ಮಾಡಬೇಕು. ಇದೆಲ್ಲದರ ಜೊತೆಗೆ ನಮ್ಮ ಆಂಧ್ರ ಪ್ರದೇಶದ ಆರ್ಥಿಕ ಪರಿಸ್ಥಿತಿ ಸಂಪೂರ್ಣವಾಗಿ ಹದಗೆಟ್ಟಿದೆ. ಸೊ ಅದನ್ನ ತಹಬದಿಗೆ ತರಲಿಕ್ಕೆ ನಮಗೆ ಹಣಕಾಸಿನ ನೆರವನ್ನು ನೀಡಬೇಕು. ಹೊಸ ಕಂಪನಿಗಳನ್ನ, ಕೈಗಾರಿಕೆಗಳ ಸ್ಥಾಪನೆಯನ್ನ ಮಾಡಬೇಕು. ಸರ್ಕಾರ ಹೊಸ ಕೈಗಾರಿಕೆಗಳನ್ನ ನಮ್ಮಲ್ಲಿ ಆಂಧ್ರ ಪ್ರದೇಶದಲ್ಲಿ ಸ್ಥಾಪನೆಯನ್ನ ಮಾಡಬೇಕು. ಇದು ನಿಜವಾಗ್ಲೂ ಆಶ್ಚರ್ಯ ವಿಚಾರ. ಯಾಕೆಂದ್ರೆ ಮೋದಿ ಅವ್ರಿಗೆ ಮೋದಿ ಇದು ಆಶ್ಚರ್ಯದ ವಿಚಾರ ಆಗ್ತದೆ. ಯಾಕೆಂದ್ರೆ ಮೋದಿ ಇದುವರೆಗೂ ಕೂಡ ಹತ್ತು ವರ್ಷದ ಆಡಳಿತದಲ್ಲಿ, ಹತ್ತು ವರ್ಷ ಏನು ಪ್ರಧಾನಮಂತ್ರಿಯಾಗಿ ಆಡಳಿತವನ್ನ ಮಾಡಿದ್ರು, ಆ ಹತ್ತು ವರ್ಷ ಆಡಳಿತದಲ್ಲಿ ಒಂದೇ ಒಂದು ಕಾರ್ಖಾನೆಯನ್ನು ಆರಂಭಿಸಲಿಲ್ಲ, ಒಂದು ಕಂಪನಿಯನ್ನು ಸ್ಥಾಪನೆ ಮಾಡಲಿಲ್ಲ ಸರ್ಕಾರದಿಂದ. ಬದಲಾಗಿ ಸರ್ಕಾರಿ ಸ್ವಾಮ್ಯದಲ್ಲಿದ್ದಂತ ಎಲ್ಲ ಸ್ವತ್ತುಗಳನ್ನ, ಎಲ್ಲ ಕಾರ್ಖಾನೆಗಳನ್ನ ಮಾರಿದ ಅನುಭವ ಇದೆಯೇ ಹೊರತು ಇವರಿಗೆ ಸ್ಥಾಪನೆ ಮಾಡುವಂತ ಸ್ಥಾಪನೆ ಮಾಡಿದ ಅನುಭವ ಇದುವರೆಗೆ ಮೋದಿ ಅವ್ರಿಗಿಲ್ಲ. ಸೊ ಹಾಗಾಗಿ ಈ ಬೇಡಿಕೆ ನಿಜವಾಗ್ಲೂ ಅವ್ರಿಗೆ ಅವ್ರನ್ನ ಚಿಂತೆಗೆ ಏನಾದ್ರು ಯೂಸ್ ಮಾಡ ಚಿಂತೆಗೆ ಈಡಾಗುತ್ತಾ ಏನೋ ಗೊತ್ತಿಲ್ಲ. ಜೊತೆಗೆ ನೋಡಿ, ಎಲ್ಲರ ಜೊತೆಗೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ಇಬ್ರು ಏನಿದ್ದಾರೆ ನಿತೀಶ್ ಕುಮಾರ್ ಮತ್ತು ಚಂದ್ರಬಾಬು ನಾಯ್ಡು, ಒಂದು ಲಕ್ಷದ ಇಪ್ಪತ್ತು ಸಾವಿರ ಕೋಟಿ ಹಣವನ್ನ ಕೇಳ್ತಾ ಇದ್ದಾರೆ ಅವ್ರ ರಾಜ್ಯಗಳಿಗೆ. ಆ ಹಣ ಅಲ್ದಲೇನೆ ಇವುಗಳನ್ನ ಈಡೇರಿಸಲಿಕ್ಕೆ ನೀವು ಹಣವನ್ನ ಕೊಡ್ಬೇಕು. ಅಮರಾವತಿ ರಾಜಧಾನಿ ನಾನೇ ಇನಾಗ್ರೇಷನ್ ಮಾಡಿದ್ದೆ, ಆದರೆ ಮುಂದೆ ಬಂತ ಜಗನ್ ಆ ಒಂದು ಅಮರಾವತಿಯ ಕಡೆ ತಿರುಗೂ ನೋಡ್ಲಿಲ್ಲ. ಬದಲಾಗಿ ಮೂರು ರಾಜಧಾನಿಗಳನ್ನ ಘೋಷಣೆ ಮಾಡಿದ್ರು, ಮೂರನ್ನು ಕೂಡ ಇಂಪ್ರೂವ್ ಮಾಡಲಿಲ್ಲ. ಹಾಗಾಗಿ ನಾನು ಪುನಃ ಈಗ ಅಮರಾವತಿಯನ್ನೇ ಡೆವಲಪ್ ಮಾಡ್ಬೇಕಂತಿದ್ದೇನೆ. ಹಾಗಾಗಿ ಅಮರಾವತಿಯಲ್ಲಿ ಮೂಲ ಸೌಕರ್ಯಗಳ ಮೂಲ ಸೌಕರ್ಯಗಳಿಗೆ ನಾನು ಒತ್ತು ಕೊಡ್ಬೇಕು, ನೀವು ಹಣವನ್ನು ಬಿಡುಗಡೆ ಮಾಡಿ. ಅಮರಾವತಿಯಲ್ಲಿ ಸರ್ಕಾರಿ ಕಾಂಪ್ಲೆಕ್ಸ್ ಗಳನ್ನ ಕಟ್ಟಿಸ್ಬೇಕು, ಅದು ಇದೆಲ್ಲ ಆಗ್ಬೇಕು, ಸೊ ಅದಕ್ಕೆ ಹಣವನ್ನ ಬಿಡುಗಡೆ ಮಾಡಿ. ಈ ರೀತಿ ಪಟ್ಟಿ ಮೇಲೆ ಪಟ್ಟಿಯನ್ನ ಇಡ್ತಾ ಇದ್ದಾರೆ, ಬೇಡಿಕೆ ಮೇಲೆ ಬೇಡಿಕೆಯನ್ನ ಇಡ್ತಾ ಇದ್ದಾರೆ. ಸೊ ಇದೆಲ್ಲ ನಿಜವಾಗ್ಲೂ ಏನ್ ಮಾಡ್ತೀವಿ? ಯಾಕೆಂದ್ರೆ ಎರಡು ರಾಜ್ಯಗಳಿಗೆ ಇಷ್ಟೊಂದು ಹಣವನ್ನು ಕೊಡ್ತಾ ಹೋದ್ರೆ ಒಂದು ಲಕ್ಷ ಇಪ್ಪತ್ತು ಸಾವಿರ ಕೋಟಿ ಹಣವನ್ನು ಬಿಡುಗಡೆ ಮಾಡೋದು ಅಂದ್ರೆ ಈ ಬೇಡಿಕೆಗಳನ್ನ ಈಡೇರಿಸಬೇಕು, ಅದೆಲ್ಲದರ ಜೊತೆಗೆ ವಿಶೇಷ ಸ್ಥಾನಮಾನವನ್ನ ಕೊಡ್ಬೇಕು. ವಿಶೇಷ ಸ್ಥಾನಮಾನ ಅಂದ್ರೆ ಸಾಮಾನ್ಯವಾಗಿ ಆಯ್ತಪ್ಪ ತಾಂಡವ್ ನಿಮ್ಗೊಂದು ವಿಶೇಷ ಸ್ಥಾನಮಾನ ನಾನು ಕೊಟ್ಟಿದ್ದೀನಿ, ಅದೊಂದು ಜಸ್ಟ್ ಒಂದು ಕೊಡುಗೆ ಅನ್ನುವಾಗಲ್ಲ. ಆ ವಿಶೇಷ ಸ್ಥಾನಮಾನವನ್ನ ಕೊಟ್ರೆ ಮಿನಿಮಮ್ ಅಂದ್ರೂ ಕೂಡ ಏನೀಗ ಕರ್ನಾಟಕದಲ್ಲಿ ಉಚಿತ ಯೋಜನೆಗಳಿವೆ, ಫ್ರೀ ಯೋಜನೆಗಳಿದಾವೆ, ಆ ಶಕ್ತಿ ಯೋಜನೆಗಳು ಇವೆಲ್ಲವಕ್ಕೂ ಖರ್ಚಾಗುವಷ್ಟು ಹಣದ ನಾಲ್ಕರಿಂದ ಐದು ಪಟ್ಟು ಹಣವನ್ನ ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಬೇಕು. ಅದು ಹೇಗೆ ಅಂತಂದ್ರೆ ನಾನು ಬಿಡುಗಡೆ ಮಾಡ್ತೀನಿ ಈ ವರ್ಷದ ಮುಂದಿನ ವರ್ಷ ಕೊಡ್ತೀನಿ ಅಂತಲ್ಲ, ವಿಶೇಷ ಸ್ಥಾನಮಾನವನ್ನ ಕೊಟ್ಟಿದ್ದೆ ಆದ್ರೆ ಅವರಿಗೆ ಯಾವಾಗ ಬೇಕೋ ಆಗ, ಅವರಿಗೆ ಬೇಕನ್ನಿಸಿದಾಗ ಹಣವನ್ನ ಅವರು ಡ್ರಾ ಮಾಡ್ಬೋದು, ಹಣವನ್ನ ಆ ತರ್ಬೋದು ಕೇಂದ್ರದಿಂದ, ಹಣವನ್ನ ಅವ್ರಿಗೆ ಕೊಡ್ಲಿಕ್ಕೆ ಯಾವಾಗ್ಲೂ ರೆಡಿ ಇರ್ಬೇಕು ಹಣ. ಅಂತಹ ಒಂದು ಯೋಜನೆ ಈ ಒಂದು ವಿಶೇಷ ಸ್ಥಾನಮಾನ. ಇಂಥ ವಿಶೇಷ ಸ್ಥಾನಮಾನವನ್ನ ಅದು ಈಗ ಚಂದ್ರಬಾಬು ನಾಯ್ಡು ಮಾತ್ರ ಅಲ್ಲ, ಬಿಹಾರದ ನಿತೀಶ್ ಕುಮಾರ್ ಕೂಡ ಕೇಳ್ತಾ ಇದ್ದಾರೆ. ಸೊ ಅವರಿಗೂ ವಿಶೇಷ ಸ್ಥಾನಮಾನವನ್ನ ಕೊಡಬೇಕು. ಈ ಎರಡು ರಾಜ್ಯಗಳಿಗೆ ಇದು ಬಗ್ಗೆ ಹಣವನ್ನ ಕೊಟ್ರೆ ದೇಶದ ಅರ್ಥವ್ಯವಸ್ಥೆ ಏನಾಗ್ಬೋದು? ಬೇರೆ ರಾಜ್ಯಗಳಿಗೆ ಏನ್ ಕೊಡ್ಬೇಕು? ಸಬ್ಸಿಡಿ ಹಣವನ್ನ ಏನ್ ಕೊಡ್ಬೇಕು? ರೈತರಿಗೆ ಹೇಗೆ ಹಣವನ್ನ ಕೊಡ್ಬೇಕು? ಸಬ್ಸಿಡಿ ಹಣವನ್ನು ಕೊಡ್ಲಿಕ್ಕೆ ಸಾಧ್ಯನಾ? ಸಬ್ಸಿಡಿ ಹಣವನ್ನು ಬಿಡುಗಡೆ ಮಾಡ್ಲಿಕ್ಕೆ ಸಾಧ್ಯನಾ? ಇನ್ನು ಉಚಿತ ಆಹಾರ ಯೋಜನೆ ಇದೆಯಲ್ಲ, ಅದಕ್ಕೆ ಹಣವನ್ನ ಕೊಡ್ಬೇಕಲ್ಲ. ಏಕೆಂತಂದ್ರೆ ಫುಡ್ ಸೆಕ್ಯೂರಿಟಿ ಆಕ್ಟ್ ಇದೆ. ಫುಡ್ ಸೆಕ್ಯೂರಿಟಿ ಆಕ್ಟ್ ಒಳಗೆ ಪ್ರತಿ ರಾಜ್ಯಕ್ಕೂ ಕೂಡ ಮಿನಿಮಮ್ ಒಬ್ಬ ವ್ಯಕ್ತಿಗೆ ಐದು ಕೆಜಿ ಅಕ್ಕಿಯನ್ನ ಕೊಡ್ಲೇಬೇಕು. ಇದು ಫುಡ್ ಸೆಕ್ಯೂರಿಟಿ ಆಕ್ಟ್ ಜಾರಿಗೆ ತಂದಾಗಿಂದ ಕೂಡ ನಡ್ಕೊಂಡ್ ಬಂದಿದೆ. ಸೊ ಹಾಗಾಗಿ ಅದಕ್ಕೆಲ್ಲ ಹಣ ಎಲ್ಲಿಂದ ತಂದು ಕೊಡ್ತಾರೆ ಇವರು? ನಿಜವಾಗಲೂ ಮೋದಿ ಮತ್ತೆ ಅಮಿತ್ ಶಾ ಶಾಕ್ ಆಗಿದ್ದಾರೆ. ಅವರಷ್ಟೇ ಅಲ್ಲ, ಇವ್ರು ಇವರಿಗಷ್ಟಕ್ಕೆ ಬೇಡಿಕೆಯನ್ನ ಮುಂದಿಟ್ಟು ಸುಮ್ಮನಾಗ್ತಾ ಇಲ್ಲ. ಬದಲಾಗಿ ಗೃಹ ಮಂತ್ರಿ ಅಮಿತ್ ಶಾ ಅವರಿಂದ ಹಿಡಿದು ಹೆದ್ದಾರಿ ಸಚಿವ ನಿತಿನ್ ಗಡ್ಕರಿ ಅವರಿಗೆ ಪ್ರತಿಯೊಬ್ಬ ಮಂತ್ರಿಯನ್ನ ಭೇಟಿ ಆಗ್ತಿದ್ದಾರೆ. ಪ್ರತಿಯೊಬ್ಬ ಮಂತ್ರಿಯನ್ನ ಭೇಟಿಯಾಗಿ ಪುಟಗಟ್ಟಲೆ ಬೇಡಿಕೆಯನ್ನ ಮುಂದಿಡ್ತಿದ್ದಾರೆ. ನಮ್ಗೆ ಈ ರಸ್ತೆ ಬೇಕು, ನಮ್ಗೆ ಇದನ್ನು ಮಾಡ್ಕೊಡಿ, ನಮ್ಗೆ ಅದನ್ನು ಮಾಡ್ಕೊಡಿ, ಬರೀ ಬೇಡಿಕೆಗಳು ಬೇಡಿಕೆಗಳು ಬೇಡಿಕೆಗಳು. ನಿಜವಾಗ್ಲೂ ಮೋದಿ ಮತ್ತೆ ಅಮಿತ್ ಶಾಗೆ ದೊಡ್ಡ ಇದಾಗ್ತದೆ. ಯಾಕೆಂದ್ರೆ ಇವರು ವಾಜಪೇಯಿ ಅಲ್ಲ, ಮೋದಿ ವಾಜಪೇಯಿ ತರ ಅಲ್ಲ. ವಾಜಪೇಯಿ ಒಬ್ಬ ವ್ಯಕ್ತಿಯನ್ನ ಹೇಗೆ ಹ್ಯಾಂಡಲ್ ಮಾಡ್ಬೇಕು ಅಂತ ಗೊತ್ತಿತ್ತು. ಜೊತೆಗೆ ಯಾರ ಜೊತೆ ದ್ವೇಷವನ್ನ ಕಟ್ಕೊಳ್ಳದೆ ರಾಜಕಾರಣವನ್ನ ಮಾಡಿದವರು, ಅಜಾತ ಶತ್ರು ಅಂತ ಕರ್ತಿದ್ರು ವಾಜಪೇಯಿ ಅವ್ರನ್ನ. ಆದ್ರೆ ಮೋದಿ ಅವ್ರಿಗೆ ಇದು ಸಾಧ್ಯ ಇಲ್ಲ. ಏಕೆಂದ್ರೆ ಒಂದು ವೇದಿಕೆ ಮೇಲೆ ಹೋಗಿ ನಿಂತ್ರೆ ಅದು ಮೋದಿ ಒಬ್ಬರೇ ಇರ್ಬೇಕು ಆ ವೇದಿಕೆ ಮೇಲೆ. ಇದ್ರೂ ಕೂಡ ಇರ್ತಕ್ಕಂಥ ಎಲ್ಲ ಕ್ಯಾಮ್ರಾಗಳು ಮೋದಿಯನ್ನೇ ಫೋಕಸ್ ಮಾಡ್ಬೇಕು, ಬೇರೆಯವ್ರನ್ನ ಫೋಕಸ್ ಮಾಡುವಂತಿಲ್ಲ. ಜೊತೆಗೆ ಮೋದಿ ಮಾತ್ರ ಕಾಣಿಸ್ಕೋಬೇಕಲ್ಲಿ, ಮೋದಿ ಮಾತ್ರ ಹೈಲೈಟ್ ಆಗ್ಬೇಕು. ಇಂತಹ ಮೋದಿ ಅವರಿಗೆ ಯಾವುದೇ ಕಾರಣಕ್ಕೂ ಈ ಒಂದು ಸಮ್ಮಿಶ್ರ ಸರ್ಕಾರದಲ್ಲಿ ಅದು ನಿತೀಶ್ ಕುಮಾರ್ ಮತ್ತು ನಾಯ್ಡು ಅಂತವ್ರನ್ನ ತಡ್ಕೊಳ್ಳಿಕ್ಕೆ ಸಾಧ್ಯನಾ? ನಿಜವಾಗ್ಲೂ ಇದು ಮಿಲಿಯನ್ ಡಾಲರ್ ಪ್ರಶ್ನೆ. ಯಾಕೆಂದ್ರೆ ತುಂಬಾನೇ ಕಷ್ಟ. ನಾಯ್ಡು ಒಬ್ಬ ಸಾಮಾನ್ಯ ರಾಜಕಾರಣಿ ಅಲ್ಲ, ರಾಜ್ಯದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಅಧಿಕಾರವನ್ನು ನಡೆಸಿ ಅನುಭವ ಇರ್ತಕ್ಕಂಥವ್ರ ಜೊತೆ ಆ ತನ್ನ ಮಾವನನ್ನೇ ರಾಜಕೀಯವಾಗಿ ತುಳಿದು ಮೇಲೆ ಬಂದಂತವ್ರು ಅಂದ್ರೆ ಅದನ್ನು ನಾಯ್ಡು. ನಿತೀಶ್ ಕುಮಾರ್ ಏನ್ ಕಡಿಮೆ ಇಲ್ಲ, ಕೇಂದ್ರದಲ್ಲೂ ಕೂಡ ಅವ್ರಿಗೆ ಇಡ್ತಾ ಇದೆ, ರಾಜ್ಯದಲ್ಲೂ ಇಡ್ತಾ ಇದೆ, ಹಿಡಿತವನ್ನು ಹೊಂದಿರತಕ್ಕಂಥ ಒಬ್ಬ ರಾಜಕಾರಣಿ. ಅಂತ ಒಬ್ಬ ಪ್ರಭಾವಿ ರಾಜಕಾರಣಿ. ಇಂಥ ರಾಜಕಾರಣಿಗಳ ನಡುವೆ ಮೋದಿ ಸಿಕ್ಕಾಕೊಂಡಿದ್ದಾರೆ. ಈಗ ಒಂದು ವೇಳೆ ನಾನು ಕೊಡಲ್ಲ ಅಂತ ಹೇಳಕ್ಕೂ ಸಾಧ್ಯ ಇಲ್ಲ. ಕೊಡಲ್ಲ ಅಂತ ಒಂದ್ ವೇಳೆ ಏನಾದ್ರೂ ಮೋದಿ ಹೇಳಿದ್ರೆ ಅವತ್ತಿಗೆ ಕೇಲ್ಕತಂ, ಯಾವುದೇ ಕಾರಣಕ್ಕೂ ಸರ್ಕಾರ ಮುಂದುವರಿಯಲ್ಲ. ಸರ್ಕಾರ ಮುಂದುವರಿಬೇಕು ಅಂದ್ರೆ ಅನಿವಾರ್ಯವಾಗಿ ಮೋದಿಯವರು ಇವರ ಆಮಿಷಗಳನ್ನ, ಆಸೆಗಳ ಆಸೆಗಳನ್ನ ಈಡೇರಿಸಬೇಕಾಗ್ತದೆ. ಒಂದ್ ವೇಳೆ ಇವ್ರು ಏನಾದ್ರು ಈಡೇರಿಸಿದ್ರೆ ಉಳಿದ ರಾಜ್ಯಗಳ ಕಥೆ ಏನು? ಈಗ ಮೂರು ರಾಜ್ಯಗಳ ಚುನಾವಣೆ ಬರ್ತಾ ಇದೆ, ಮಹಾರಾಷ್ಟ್ರ, ದಿಲ್ಲಿ ಮತ್ತೆ ಜಾರ್ಖಂಡ್ ಅಲ್ಲಿ. ಅಲ್ಲಿಗೆ ಏನ್ ಕೊಡ್ತಾರೆ? ಈಗಾಗಲೇ ಮಹಾರಾಷ್ಟ್ರದಲ್ಲಿ ಬಿಜೆಪಿಯನ್ನ ಹೊರಗೆ ತಳ್ಳುವಂತ ಸ್ಥಿತಿಗೆ ಬಂದಿದ್ದಾರೆ. ಮತ್ತೊಂದ್ ಕಡೆ ದಿಲ್ಲಿಯಲ್ಲಿ ಕೇಂದ್ರ ಇದು ಲೋಕಸಭಾ ಚುನಾವಣೆಯಲ್ಲಿ ಲೋಕಸಭಾ ಚುನಾವಣೆ ಬಂದಾಗ ಭಾರತೀಯ ಜನತಾ ಪಕ್ಷಕ್ಕೆ ವೋಟ್ ಕೊಟ್ಟರು ಕೂಡ ಅವ್ರು ಯಾವುದೇ ಕಾರಣಕ್ಕೂ ಕೂಡ ಆ ಆಪ್ ಸರ್ಕಾರವನ್ನ ಬಿಟ್ಕೊಡ್ಲಿಕ್ಕೆ ರೆಡಿ ಇಲ್ಲ, ಆಪ್ ನಾಯಕರನ್ನ ಬಿಟ್ಕೊಡ್ಲಿಕ್ಕೆ ಸಹ ರೆಡಿ ಇಲ್ಲ. ಅರವಿಂದ್ ಕೇಜ್ರಿವಾಲ್ ಕೇಜ್ರಿವಾಲ್ ಅಂದ್ರೆ ನಿಜವಾಗ್ಲೂ ಅಲ್ಲಿ ಡೆಲ್ಲಿಯ ಜನತೆಗೆ ಒಂಥರ ಹುಚ್ಚಿದ್ದ ಕಾರಣ ಏನಂದ್ರೆ ಅವ್ರು ತಂದಿರ್ತಕ್ಕಂಥ ಬದಲಾವಣೆಗಳು, ಶಾಲೆಯಲ್ಲಿ ತಂದಿರ್ತಕ್ಕಂಥ ಬದಲಾವಣೆ, ಆರೋಗ್ಯದಲ್ಲಿ ತಂದಿರ್ತಕ್ಕಂಥ ಬದಲಾವಣೆ, ಆರೋಗ್ಯ ಇಲಾಖೆಗಳಲ್ಲಿ ತಂದಿರ್ತಕ್ಕಂಥ ಬದಲಾವಣೆ ನಿಜವಾಗ್ಲೂ ಒಂದು ಕ್ರಾಂತಿಕಾರಿ ಬದಲಾವಣೆಯನ್ನ ಆಪ್ ಸರ್ಕಾರ ತಂದಿದೆ. ಅವ್ರ ಜೊತೆ ಫೈಟ್ ಮಾಡ್ಬೇಕಾಗಿದೆ ಬಿಜೆಪಿ. ಡೆಲ್ಲಿಯಲ್ಲಿ ಇದುವರೆಗೆ ಯಾವುದೇ ಸರ್ಕಾರ ಅಧಿಕಾರಕ್ಕೆ ಬಂದ್ರು ಕೂಡ ಡೆಲ್ಲಿ ಅದೇ ರಾಜ್ಯ ಸರ್ಕಾರ ಮುಖ್ಯಮಂತ್ರಿಗಳು ಇರ್ತಾ ಇದ್ರು. ಆದ್ರೆ ಇದೇ ಮೊದಲ ಬಾರಿಗೆ ಡೆಲ್ಲಿಯಲ್ಲಿ ಬಿಜೆಪಿ ಹತ್ತು ವರ್ಷ ಆಡಳಿತವನ್ನ ಮಾಡಿದ್ರು ಕೂಡ ಡೆಲ್ಲಿಯನ್ನ ಗೆಲ್ಲಿಕ್ಕೆ ಆಗ್ತಾ ಇಲ್ಲ, ದೆಹಲಿಯನ್ನ ಗೆಲ್ಲಿಕ್ಕೆ ಆಗ್ತಾ ಇಲ್ಲ. ಅವೆಲ್ಲ ಗೆಲ್ಬೇಕು ಅಂದಾಗ ಅನುದಾನವನ್ನು ಕೊಡ್ಬೇಕಾಗುತ್ತೆ, ಹೆಚ್ಚು ಹಣವನ್ನು ಕೊಡ್ಬೇಕಾಗುತ್ತೆ. ನಾವ್ ಏನ್ ಮಾಡಿದೀವಿ ನೋಡಿ, ನೀವು ನಮ್ಗೆ ಒತ್ತ ಕೊಡ್ತಾ ಇಲ್ವಲ್ಲ, ನಮ್ಮ ಸೋಲಿಸ್ತಾ ಇದ್ದೀರಲ್ಲ ನೋಡಿ, ನಾವು ಇದನ್ನೆಲ್ಲ ಮಾಡಿದೀವಿ ಅಂತ ತೋರ್ಸ್ಬೇಕಾಗ್ತದೆ. ಆ ಕಾರಣಕ್ಕಾದ್ರೂ ಕೂಡ ಬಜೆಟ್ ಅಲ್ಲಿ ಹಣವನ್ನು ಇಡ್ಬೇಕಾಗ್ತದೆ. ಸೊ ಹೇಗ್ ಸಾಧ್ಯ? ಯಾಕೆಂದ್ರೆ ಒಂದು ಲಕ್ಷ ಇಪ್ಪತ್ತು ಸಾವಿರ ಕೋಟಿ ಹಣವನ್ನ ಕೊಟ್ಟು ನಂತರ ಇವರ ಈ ಬೇಡಿಕೆಗಳನ್ನೆಲ್ಲ ಈಡೇರಿಸ್ತಾ ಜೊತೆಗೆ ವಿಶೇಷ ಸ್ಥಾನಮಾನವನ್ನೆಲ್ಲ ಕೊಟ್ಟಾಗ ಬೇರೆ ರಾಜ್ಯಕ್ಕೆ ಹಣವನ್ನ ಕೊಡ್ಲಿಕ್ಕೆ ಎಲ್ಲಿಂದ ತರ್ತಾರೆ? ಈ ಕಾರಣಕ್ಕೆ ಮೋದಿ ಒಂದು ಮಾಸ್ಟರ್ ಪ್ಲಾನ್ ರೆಡಿ ಮಾಡಿದ್ದಾರೆ. ಸೊ ಅದೇನಂತ ಅಂದ್ರೆ ಸಾಧ್ಯವಾದಷ್ಟು ಆಪರೇಷನ್ ಕಮ ಕಮಲದ ಕಡೆಗೆ ಗಮನವನ್ನ ಕೊಡ್ತಕ್ಕಂಥದ್ದು. ಯಾಕೆಂದ್ರೆ ಆಪರೇಷನ್ ಕಮಲ ಅಷ್ಟು ಕಷ್ಟ ಆಗಲಾರ್ದು ಅನ್ನೋದು ನನ್ನ ಅನಿಸಿಕೆ. ಕಾರಣ ಏನಂದ್ರೆ ಮೋದಿ ಪುಕ್ಷಟ್ಟೆ ಆಪರೇಷನ್ ಕಮಲವನ್ನ ಮಾಡಲ್ಲ, ಬದಲಾಗಿ ಹನ್ನೊಂದು ಸಾವಿರ ಕೋಟಿ ಒಡೆಯ ಈಗ ಮೋದಿ, ಹನ್ನೊಂದು ಸಾವಿರ ಕೋಟಿ ಒಡೆಯ. ಹೇಗೆ ಅಂತಂದ್ರೆ ಏನು ಭ್ರಷ್ಟಾಚಾರವನ್ನ ಲೀಗಲೈಸ್ ಮಾಡಿ ಹನ್ನೊಂದು ಸಾವಿರ ಕೋಟಿ ಹಣವನ್ನ ಠೇವಣಿ ಇಟ್ಟಿದ್ದಾರೆ. ಆ ಹಣದಲ್ಲಿ ಆಪರೇಷನ್ ಕಮಲವನ್ನ ಮಾಡೋಣ. ಜೊತೆಗೆ ಜೊತೆಯಲ್ಲಿರ್ತಕ್ಕಂಥ ಈಗಾಗಲೇ ಏನಾಗಿದೆ ಅಂದ್ರೆ ಆ ಮೋ ಮೊದಲು ಮೋದಿಯನ್ನ ಮೀರಿ ಯಾವೊಬ್ಬ ಉದ್ಯಮಿಗಳಿಗೂ ಯಾವೊಬ್ಬ ಅಧಿಕಾರಿಗಳು ಕೂಡ ಸೋನಿಯನ್ನ ಭೇಟಿ ಮಾಡ್ತಿರ್ಲಿಲ್ಲ, ಸೋನಿಯಾ ಗಾಂಧಿ ಮನೆ ಕಡೆ ತಿರುಗಿ ನೋಡ್ತಿರ್ಲಿಲ್ಲ. ಆದ್ರೆ ಯಾವಾಗ ಮೋದಿ ಆ ಮಂಕಾಯ್ತಾ ಬಂದ್ರು, ಅವರ ಜನಪ್ರಿಯತೆ ಕುಗ್ತಾ ಬಂತು, ಯಾವಾಗ ರಾಹುಲ್ ಗಾಂಧಿ ಜನಪ್ರಿಯತೆ ಜಾಸ್ತಿ ಆಯ್ತಾ ಹೋಯ್ತೋ ಕೂಡಲೇ ಅವರ ಮೋದಿಯ ತೀರಾ ಆಪ್ತ ಅಂಬಾನಿ ಅವರು ಸೋನಿಯಾ ಗಾಂಧಿ ಮನೆಗೆ ಹೋಗ್ತಾರೆ. ಸೋನಿಯಾ ಗಾಂಧಿ ಮನೆ ಮುಂದೆ ಅವ್ರ ಕಾರ್ ನಿಲ್ಲುತ್ತೆ. ಫಸ್ಟ್ ಟೈಮ್ ಹತ್ತು ವರ್ಷದಲ್ಲಿ ಮೊದಲ ಬಾರಿಗೆ ಅವ್ರನ್ನ ಭೇಟಿ ಆಗ್ತಾರೆ. ಇದು ಕೂಡ ಮೋದಿ ಗೊತ್ತು. ಇದೇ ರೀತಿ ಆಗಿದ್ದೆ ಆದ್ರೆ ಮುಂದೆ ನನ್ನ ಜನಪ್ರಿಯತೆ ಜೊತೆಗೆ ನನ್ನ ಇದೆಲ್ಲ ಸಂಪೂರ್ಣವಾಗಿ ಅವರು ಕೊಲ್ಯಾಪ್ಸ್ ಮಾಡ್ತಾರೆ ಅಂತ. ಆ ಕಾರಣಕ್ಕೆ ಈ ಕೂಡಲೇ ಏನು ಆಪರೇಷನ್ ಕಮಲದ ಮುಖಾಂತರ ನಾವು ಮೂವತ್ತೈದು ನಲವತ್ತು ಎಂ ಪಿಗಳನ್ನ ಎತ್ಕೊಂಡು ಹೋಗ್ಬೇಕು. ಇದು ಇವರ ಪ್ಲಾನ್ ಏನಿದೆ, ಈ ಪ್ಲಾನ್ ಇದೇ ನಿತೀಶ್ ಕುಮಾರ್ ಮತ್ತು ಚಂದ್ರಬಾಬು ನಾಯ್ಡು ತಿಳಿದ ತಿಳಿದೇ ಇರಂತದ್ದಲ್ಲ. ಅಷ್ಟು ಮೂರ್ಖತನದ ರಾಜಕಾರಣವನ್ನು ನೀವಿಬ್ರು ಮಾಡಲ್ಲ. ಆ ಕಾರಣಕ್ಕೇನೆ ನಿನ್ನೆ ಮೊನ್ನೆ ನಡೆದಂತ ಒಂದು ದೊಡ್ಡ ಇದೇನಂತ ಅಂದ್ರೆ, ಚಂದ್ರಬಾಬು ನಾಯ್ಡು ಅವರು ಕಾಂಗ್ರೆಸ್ ಮುಖ್ಯಮಂತ್ರಿಯೊಬ್ಬರ ಸಂಪರ್ಕದಲ್ಲಿದ್ದಾರೆ, ಅವರನ್ನು ಭೇಟಿಯಾಗಿದ್ದಾರೆ, ಚರ್ಚೆಯನ್ನು ನಡೆಸಿದ್ದಾರೆ. ಕೇವಲ ಸಂಪರ್ಕ ಅಲ್ಲ, ಭೇಟಿಯಾಗಿ ಪರಸ್ಪರ ಚರ್ಚೆಯನ್ನು ನಡೆಸಿದ್ದಾರೆ. ಏನ್ ಇದುವರೆಗೆ ಆ ಮೋದಿ ಅವ್ರನ್ನ ಮುಖ್ಯಮಂತ್ರಿ ಭೇಟಿಯಾಗಿ ಇಡೀ ಐವತ್ತು ಜನ ಶಾಸಕರೊಂದಿಗೆ ಬಿಜೆಪಿ ಸೇರ್ತಾರೆ ಅಂತ ಹೇಳಿದ್ರು. ಅದೇ ಮುಖ್ಯಮಂತ್ರಿ ಅಲ್ಲಿರ್ತಕ್ಕಂತ ಏನು ಎನ್ ಡಿ ಎ ಮೈತ್ರಿಕೂಟದ ಇವರಿದ್ದಾರೆ, ಅವ್ರನ್ನ ವಾಪಸ್ ಕಾಂಗ್ರೆಸ್ ಕರ್ಕ ಬರುವಂತ ಕೆಲಸವನ್ನ, ಕಾಂಗ್ರೆಸ್ಗೆ ಬೆಂಬಲ ಅಥವಾ ಏನು INDIA ಒಕ್ಕೂಟಕ್ಕೆ ಬೆಂಬಲವನ್ನ ಕೊಡಿಸ್ತಕ್ಕಂಥ ಕೆಲಸವನ್ನ ಮಾಡ್ಲಿಕ್ಕೆ ಮುಂದಾಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಆ ಕಾರಣದಲ್ಲೇ ನಿನ್ನೆ ಮೊನ್ನೆ ಅವ್ರನ್ನ ಭೇಟಿಯಾಗಿ ಚರ್ಚೆಯನ್ನು ನಡೆಸಿದ್ದಾರೆ. ಹೊರಗಡೆ ಹೇಳ್ಬೋದಿಲ್ಲ, ಇವು ಎರಡು ರಾಜ್ಯಗಳ ಸೌಹಾರ್ದಯುತ ಭೇಟಿ, ನಾವಿಬ್ರು ಇದಕ್ ಭೇಟಿಯಾಗಿದ್ದು ಅದಕ್ಕೆ ಭೇಟಿಯಾಗಿದ್ದು ಅಂತ ಕಥೆಯನ್ನೇ ಹೇಳ್ಬೋದು. ಆದ್ರೆ ಸತ್ಯ ಇವರು ಭೇಟಿಯಾಗಿರ್ತಕ್ಕಂಥದ್ದು ನಡೆದಿರ್ತಕ್ಕಂಥ ಚರ್ಚೆ ಇವೆರಡೂ ಕೂಡ ಒಂದೇ. ಇಂಡಿ ಮೈತ್ರಿಕೂಟಕ್ಕೆ ಬೆಂಬಲವನ್ನ ಕೊಡ್ಲಿಕ್ಕೆ ಸಾಧ್ಯ. ರಾಹುಲ್ಲೇ ಮುಖ್ಯಮಂತ್ರಿ ಸಾರಿ ಪ್ರಧಾನಮಂತ್ರಿ ಆಗ್ಲಿ, ನಮ್ಮ ಅಬ್ಜೆಕ್ಷನ್ಸ್ ಇಲ್ಲ. ಆದ್ರೆ ನಮ್ಮ ಬೇಡಿಕೆಗಳನ್ನ ಈಡೇರಿಸೋದಾದ್ರೆ ಮಾತ್ರ. ನಮಗೆ ಹುದ್ದೆ ಬೇಕಂತಲ್ಲ, ನಮ್ಮ ರಾಜ್ಯಗಳು ಅಭಿವೃದ್ಧಿ ಆಗ್ಬೇಕು, ಅದಕ್ಕೆ ಬೇಕಾದಂತ ಆ, ಏನು ಹಣ ಇದೆ ಅದನ್ನ ಅನುದಾನವನ್ನ ಬಿಡುಗಡೆ ಮಾಡಬೇಕು ಅನ್ನೋ ವಿಷಯವನ್ನ ಇಟ್ಟು ಚರ್ಚೆ ಮಾಡಿದ್ದಾರೆ ಅಂತ ಹೇಳಲಾಗ್ತದೆ ವೀಕ್ಷಕರೇ. ಸೊ ಹೇಳುವಾಗಿಲ್ಲ, ಯಾಕಂದ್ರೆ ನಿತೀಶ್ ಯಾವತ್ತೂ ಕೂಡ ಒಂದ್ ಕಡೆ ಇದ್ದವರಲ್ಲ, ಒಂದು ಮನೆಯಲ್ಲಿ ಇದ್ದವರಲ್ಲ, ಒಂದೇ ರೀತಿ ನಡ್ಕೊಂಡವರಲ್ಲ, ಯಾರಿಗೂ ಆನೆಸ್ಟ್ ಅಲ್ಲ ಇವರಿಬ್ರು ಕೂಡ. ನಿತೀಶ್ ಮತ್ತೆ ಏನು ಚಂದ್ರಬಾಬು ನಾಯ್ಡು ಇದ್ದಾರೆ, ಇವರಿಬ್ರು ಯಾವತ್ತೂ ಯಾರಿಗೂ ಆನೆಸ್ಟ್ ಅಲ್ಲ. ಈಗ ಈ ಬೇಡಿಕೆ ಪಟ್ಟಿಯನ್ನು ನೋಡಿ ಕೂತಿರ್ತಕ್ಕಂಥ ಮೋದಿಯವರು ನಮ್ಮ ಬೇಡಿಕೆಯನ್ನು ಈಡೇರಿಸದೆ ಬದಲಾಗಿ ನಮ್ಮದೇ ಸರ್ಕಾರ, ಯಾಕಂದ್ರೆ ಈಗ ಮಹಾರಾಷ್ಟ್ರದಲ್ಲಿ ಅನುಭವ ಆಗಿದೆ ಅವರಿಗೆ, ಮಹಾರಾಷ್ಟ್ರದ ಶಿವಸೇನೆಯನ್ನೇ ಹೊಡೆದು ಪಕ್ಷವನ್ನ ರಚನೆ, ಇದನ್ನ ಸರ್ಕಾರವನ್ನ ರಚನೆ ಮಾಡಿದ್ರು. ಇಂಥ ಅನುಭವಗಳು ಸಣ್ಣ ಪುಟ್ಟ ಪಕ್ಷಗಳನ್ನು ನುಂಗಿದ್ರು. ಇದು ಕೂಡ ಈ ಅನುಭವ ಕೂಡ, ಈ ಎಕ್ಸ್ಪೀರಿಯನ್ಸ್ ಕೂಡ ಅವ್ರ ಹತ್ರ ಇದೆ, ನಾಯ್ಡು ಮತ್ತೆ ನಿತೀಶ್ ಕುಮಾರ್ ಹತ್ರ. ಹಾಗಾಗಿ ನಾಯ್ಡು ಮತ್ತೆ ನಿತೀಶ್ ಕುಮಾರ್ ಎಚ್ಚರಿಕೆ ಹೆಜ್ಜೆಯನ್ನು ಇಡ್ತಿದ್ದಾರೆ, ಜೊತೆಯಲ್ಲೇ ಪಕ್ಕದ ದೋಣಿಯಲ್ಲೂ ಕೂಡ ಕಾಲನ್ನ ಇಡ್ತಾ ಇದ್ದಾರೆ. ಒಂದ್ ವೇಳೆ ಈ ಬಜೆಟ್ ಅಲ್ಲಿ ನಿರ್ಮಲಾ ಸೀತಾರಾಮನ್ ಈ ಬಜೆಟ್ ಅಲ್ಲಿ, ಫೈನಾನ್ಸ್ ಬಜೆಟ್ ಅಲ್ಲಿ ಒಂದ್ ವೇಳೆ ಏನಾದ್ರೂ ಇವರು ಕೊಟ್ಟ ಬೇಡಿಕೆ ಒಂದೇ ಒಂದು ನಿರ್ಲಕ್ಷ್ಯ ಮಾಡಿದ್ರೆ, ಇವರು ಕೊಟ್ಟಿರ್ತಕ್ಕಂಥ ಬೇಡಿಕೆಯನ್ನ ಒಂದೇ ಒಂದು ನಿರ್ಲಕ್ಷ್ಯ ಮಾಡಿದ್ರೆ ಅವತ್ತು ಬೆಳಗ್ಗೆ ಇಪ್ಪತ್ನಾಲ್ಕು ಗಂಟೆ ಒಳಗಾಗಿ ಸರ್ಕಾರದಿಂದ ಹೊರಗಡೆ ಬರ್ತಾರೆ ಅನ್ನೋ ಮಾತು ಕೂಡ ಕೇಳಿ ಬರ್ತಾ ಇದೆ ವೀಕ್ಷಕರೇ. ಒಂದ್ ವೇಳೆ ಚಂದ್ರಬಾಬು ನಾಯ್ಡು ಸರಿ ಆಯ್ತಪ್ಪ, ಅವ್ರಿಗೆ ಹೊರಗಡೆ ಬಂದ್ರು ಪಕ್ಷ ಇದರಿಂದ, ರಾಹುಲ್ ಗಾಂಧಿ ಜೊತೆ ಇವರು ಇರ್ಲಿಕ್ಕೆ ಸಾಧ್ಯನಾ? ರಾಹುಲ್ ಗಾಂಧಿ ಇಷ್ಟೊಂದು ಬೇಡಿಕೆ ಈಡೇರಿಸಲಿಕ್ಕೆ ಸಾಧ್ಯನಾ? ಅಥವಾ ಯಾವ ಯಾವ್ದು ಇಂಡಿಯಾ ಕೊಡಿದ್ರೆ ಯಾರೇ ಪ್ರಧಾನಮಂತ್ರಿ ಆಗ್ಲಿ, ರಾಹುಲ್, ಖರ್ಗೆ ಅಥವಾ ದೀದಿ ಅಥವಾ ಯಾರು ಬೇ ಯಾರು ಬೇಕಾದ್ರೂ ಆಗ್ಲಿ ಪ್ರಧಾನಮಂತ್ರಿ, ಅವರಿಗೆ ಈ ಒಂದು ಬೇಡಿಕೆಯನ್ನು ಈಡೇರಿಸಲಿಕ್ಕೆ ಸಾಧ್ಯ? ನಿಜವಾಗ್ಲೂ ಇಷ್ಟೊಂದು ಬೇಡಿಕೆಯನ್ನ ಒಂದು ಸರ್ಕಾರ ಎರಡು ರಾಜ್ಯಗಳಿಗೆ ಕೊಟ್ಟಿದ್ದೆ ಆದ್ರೆ ಆ ದೇಶದ ಆರ್ಥಿಕ ವ್ಯವಸ್ಥೆ ಏನಾಗ್ಬೋದು, ಹೇಗೆ ಅವ್ರ ಸರ್ಕಾರವನ್ನ ನಡೆಸಬಹುದು? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.